ಅಡೆತಡೆಗಳು ನಿಮಗಿಲ್ಲ, ಹಂಗಿಲ್ಲ ಲಗಾಮಿಲ್ಲ, ಅಡೆತಡೆಗಳು ನಿಮಗಿಲ್ಲ.
ಭಾರತದ ಬಾಗಿಲನ್ನು ತೆರೆದು ಕೊಟ್ಟಿಹರೆಲ್ಲ.
ಭಾರತದ ಬಾಗಿಲನ್ನು ತೆರೆದು ಕೊಟ್ಟಿರವಲ್ಲ ಜಗತ್ತನ್ನೇ. ಉಳ್ಳವರ ಕೊಳ್ಳಿಯಿಂದ ಭಾರತದ ದಹನ, ಉಳ್ಳವರ ಕೊಳ್ಳಿಯಿಂದ ಭಾರತದ ದಹನ.
ವಿಶ್ವ ವ್ಯಾಪಾರಿ ಸಂಸ್ಥೆ ಬಾಯ್ತೆರೆದು ನಿಂತೈತೆ.
ವಿಶ್ವ ವ್ಯಾಪಾರಿ ಸಂಸ್ಥೆ ಬಾಯ್ತೆರೆದು ನಿಂತೈತೆ.
ಮುಕ್ತ ಮಾರುಕಟ್ಟೆಯಲ್ಲಿ ಅವಕಾಶ ನೀಡೈತೆ.
ಮುಕ್ತ ಮಾರುಕಟ್ಟೆಯಲ್ಲಿ ಅವಕಾಶ ನೀಡೈತೆ.
ಸಾಲ ಹೆಚ್ಚಿ ರೈತರ ಆತ್ಮಹತ್ಯೆ ನುಂಗೈತೆ.
ಸಾಲ ಹೆಚ್ಚಿ ರೈತರ ಆತ್ಮಹತ್ಯೆ ನುಂಗೈತೆ. ಸಾಲ ಹೆಚ್ಚಿ ರೈತರ ಆತ್ಮಹತ್ಯೆ ನುಂಗೈತೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಚುನಾವಣೆಗಳನ್ನ, ಸಂವಿಧಾನವನ್ನ, ರಾಷ್ಟ್ರಧ್ವಜವನ್ನ ಪ್ರತಿಯೊಂದೂ ಕೂಡ ಈ ಕಳ್ಳರ ಕೈಗೆ ಒಪ್ಪಿಸಿ ಅದರಿಂದ ದೂರ ಹೋಗಿ ಕೂತ್ಬಿಟ್ಟಿದ್ದೀವಿ. ನಾವಿದು ದೂರ ಹೋಗಿ ಕೂಡೋದ್ರಿಂದ ಬಗೆಹರಿಯುವಂತಹ ಸಮಸ್ಯೆ ಅಲ್ಲ ಇದು. ಇದು ಅವರ ಕೈಯಿಂದ ನಮ್ಮ ಕೈಗೆ ತೆಗೆದುಕೊಳ್ಳುವುದರಿಂದ ಬಗೆಹರಿಯಲಿರುವ ಸಮಸ್ಯೆ. ನಾವು ಅದನ್ನು ಕೈ ಬಿಟ್ಟು ದೂರ ಬಂದು ಕೂತ್ಕೊಂಡ್ಬಿಟ್ಟಿದ್ದೀವಿ. ಒಂದು ರೀತಿಯಲ್ಲಿ ಅವರಿಗೆ ಫುಲ್ ಫುಲ್ ಫ್ರೀಡಮ್ ಕೊಟ್ಬಿಟ್ಟಿದ್ದೀವಿ ಅವರಿಗೆ. ನಿಮ್ಮದೇ ಧ್ವಜ, ನಿಮ್ಮದೇ ಸಂವಿಧಾನ, ನಿಮ್ಮದೇ ಪಾರ್ಲಿಮೆಂಟು, ನಿಮ್ಮದೇ ಎಲೆಕ್ಷನ್ನು, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನಾವು ಬಂದು ಧಿಕ್ಕಾರ ಹಾಕ್ತೀವಿ, ಘೋಷಣೆ ಹಾಕ್ತೀವಿ, ಮನೆಗೆ ಹೋಗ್ತೀವಿ. ಮಿಕ್ಕಂತೆ ನೀವು ಏನು ಬೇಕಾದ್ರೂ ದರ್ಬಾರ್ ನಡೆಸಿ. ಇದು ಒಂದು ರೀತಿಯಲ್ಲಿ ನಾವೇ ಅವರಿಗೆ ಕೊಟ್ಟಂತ ಫ್ರೀ ಲೈಸೆನ್ಸ್ ಆಗುತ್ತೆ. ನಾವು ಕಪ್ಪು ಬಾವುಟ ಹಾರಿಸ್ತಲೇ ಇದ್ವಿ, ಅವ್ರದ್ದು ಇನ್ನೂ ಮಿತಿ ಮೀರಿದಂತಹ ಅವರು ಇದು ನಡೀತಲೇ ಹೋಯಿತು. ಪ್ರತಿ ಚುನಾವಣೆಗಳಲ್ಲಿ ಹೆಂಡ ಸರಾಯಿ ಇದು ಅಂತ ನಾವು ಮಾತಾಡ್ತಾ ಇದ್ವಿ. ಚುನಾವಣೆಗೂ ಚುನಾವಣೆಗೂ ಪ್ರತಿ ಚುನಾವಣೆಗೂ ಮಾಡ್ಬೋದು, ಐನೂರು ಮಾಡ್ಬೋದು, ಅವ್ರ ಕೆಪಾಸಿಟಿ. ಮಿನಿಮಮ್ ನಾನು ಐದು ಜನ ನನ್ನ ಫ್ರೆಂಡ್ಸು, ನನ್ನ ಕ್ಲಾಸ್ಮೇಟ್ಸು, ನನ್ನ ಜೊತೆ ಕೆಲಸ ಮಾಡೋರು, ನಮ್ಮ ಸಂಘಟನೆಯವರು, ನಾನೆಲ್ಲ ನಿನ್ನ ಐದು ಜನ ಕರ್ಕೊಂಡ್ಬರ್ತೀನಿ. ಅವ್ರು ಹಗಲು ಇರಲಿ ಇದೇ ಕೆಲಸ ಮಾಡಬೇಕು ಅಂತ ಹೇಳ್ತಿಲ್ಲ. ಆದರೆ ಪ್ರತಿನಿತ್ಯ ಒಂದು ಗಂಟೆ ದೇಶಕ್ಕೋಸ್ಕರ, ಮಿಕ್ಕಂತೆ ನೀವು ಏನಾದ್ರು ಕೆಲಸ ಮಾಡಿ, ಒಂದು ಗಂಟೆ ದೇಶಕ್ಕೋಸ್ಕರ ನಿತ್ಯ ನಾನು ಕೊಡ್ತೀನಿ. ಆ ಕೆಲಸ ಏನು ಬರುತ್ತೆ ಅನ್ನೋದ್ರೆ ಮತ್ತೆ ಸಾಮೂಹಿಕವಾಗಿ ತೀರ್ಮಾನ ಮಾಡೋಣ. ಎಲ್ಲವೂ ಕೂಡ ಒಂದು ವಾಟ್ಸಪ್ ಗ್ರೂಪಲ್ಲಿ ಇರ್ತೀವಿ, ಏನು ಮಾಡಬೇಕು ಅಂತ ಕೆಲಸಗಳು ಬರ್ತಿರ್ತವೆ. ಒಂದು ಗಂಟೆ ಕೆಲಸ ಟೈಮ್ ಕೊಡೋಣ ಅದಕ್ಕೆ ಅಷ್ಟೇ, ಜಾಸ್ತಿ ಏನಲ್ಲ. ಇದು ನಂಬರ್ ಒನ್. ಎರಡನೇ ಕೆಲಸ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ನೀವು ಫಾರೆಸ್ಟ್ ಹತ್ರನೇ ಇದ್ದೀರಿ, ಫಾರೆಸ್ಟ್ ಗಾರ್ಡ್ ಕೆಲಸ. ಫಾರೆಸ್ಟ್ ಗಾರ್ಡ್ನ ಮೊದಲ ಕೆಲಸ ಏನಪ್ಪ ಅಂದರೆ ಕಾಡಿಗೆ ಬೆಂಕಿ ಬೀಳ್ದಂಗೆ ನೋಡ್ಕೋಬೇಕು. ನಮ್ಮ ಕೆಲಸ ಏನಪ್ಪ ಅಂದರೆ ನಾಡಿಗೆ ಬೆಂಕಿ ಬೀಳ್ದಂಗೆ ನೋಡ್ಕೊಳ್ಳೋದು. ನಾವು ಅಂದರೆ ಜನಸಾಮಾನ್ಯರಾಗಿ, ನಾಗರಿಕರಾಗಿ, ದುಡಿಯುವವರಾಗಿ, ದಮನಿತರಾಗಿ ನಮ್ಮದೊಂದು ಪಾತ್ರ ಇದೆ. ನಾವು ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕು ಅಂತ ಚರ್ಚೆ ಎಲ್ಲ ಶುರುವಾಯಿತು. ಅದರ ಭಾಗವಾಗಿಯೇ ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಗಳು ಬಂದಾಗ ಯಾವುದೇ ಕಾರಣಕ್ಕೂ ಈ ನಮ್ಮ ರಾಜ್ಯದಲ್ಲಿ ಮತ್ತೆ ಸಂವಿಧಾನ ವಿರೋಧಿ ಶಕ್ತಿಗಳು ಬಂದು ಅಧಿಕಾರ ಹಿಡಿಬಾರದು. ಸರಿ, ಅವ್ರೇನೋ ಬೇಡ ಅಂತ ಹೇಳ್ತೀವಿ, ತರೋದು ಯಾರನ್ನ? ತರೋವಂಥ ಪಕ್ಷ ನಮ್ಮಲ್ಲಿ ಯಾವ್ದಾನ ಇದೆಯಾ? ಅದು ಇಲ್ಲ. ಒಂದು ಕೊಲೆಗಡುಕರು ಅಧಿಕಾರಕ್ಕೆ ಬರಬಾರದು. ಆದ್ರೆ ನಮಗೆ ಪರ್ಯಾಯ ಅನ್ನುವಂಥದ್ದು ಇನ್ನೂ ಇದಾಗಿದೆ, ಹಳೆದು ಕೊಳಿತಾ ಇದೆ, ನಾರ್ತಾ ಇದೆ.